ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಹಾಗೂ ಸ್ನೇಹಿತರಿಗೆ. ನಾನು ಇಲ್ಲಿ ಹುಕ್ಕೇರಿ ತಾಲೂಕು ಹಿಡಕಲ್ ಡ್ಯಾಮ್ದಲ್ಲಿ ಇದ್ದೀನಿ. ಒಂದು ಇಲ್ಲಿ ಹಿಡಕಲ್ ಡ್ಯಾಮ್ದಲ್ಲಿ ಚಿಟ್ಟೆ ಪಾರ್ಕ್ ಅಂತ ಇದೆ. ಚಿಟ್ಟೆ ಪಾರ್ಕ್ದಲ್ಲಿ ಏನೇನು ಫೆಸಿಲಿಟಿ ಇದೆ ಮತ್ತು ಯಾವ ರೀತಿಲಿ ಒಳಗೆ ಮಕ್ಕಳಿಗೆ ಟೂರನ್ನು ಕರ್ಕೊಂಡು ಬಂದು ಅಡ್ಡಾಡಿಸುವಂಥ ಏನೇನು ಫೆಸಿಲಿಟಿ, ಏನೇನು ಜಾಗ ಇದೆ ಅಂತ ತೋರಿಸ್ತಾ ಇದ್ದೀನಿ. ಒಳಗೆ ಹೋಗ್ ಹೋಗ್ತಾ ಇರೋಣ, ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ನಾನು ಪಾರ್ಕ್ ಎಂಟ್ರೆನ್ಸಲ್ಲಿದ್ದೀನಿ ಈಗ ನೋಡಿ, ಒಳಗಡೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಾನು ಎಂಟ್ರೆನ್ಸ್ನಿಂದ ಒಳಗಡೆ ಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಯಾವ್ಯಾವ ರೀತಿಯಲ್ಲಿ ಫೆಸಿಲಿಟಿ ಇದೆ, ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಮುಂದೆ ಸಾಗ್ತಾ ಹೋಗೋಣ ಬನ್ನಿ. ಉತ್ತಮವಾಗಿರುವ ಸ್ಥಳ ಇದು. ಮಕ್ಕಳನ್ನು ಒಂದಿನ ಟೂರನ್ನು ಕರ್ಕೊಂಡು ಬಂದು ಫ್ಯಾಮ್ಲಿ ಜೊತೆಯಲ್ಲಿ ಆರಾಮವಾಗಿ ಸುತ್ತಾಡ್ಬೋದು ನೋಡಿ. ತುಂಬ ಸೂಪರ್ ಪ್ಲೇಸ್ ಆಗಿದೆ ನೋಡಿ. ಹಾಲಿಡೇ ದಿನ ಮಕ್ಕಳನ್ನು ಕರ್ಕೊಂಡು ಟೂರ್ ಬಂದು ಸುತ್ತಾಡಿಸ್ಬೋದು. ಇಲ್ಲಿ ಮಕ್ಕಳಿಗೆ ಯಾವ್ಯಾವ ಫೆಸಿಲಿಟಿ ಇದೆ, ಯಾವ್ಯಾವ ಆಟ ಆಡ್ಬೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಮಕ್ಕಳಿಗೆ ಆಡಿಸುವಂಥ ಇಲ್ಲಿ ಹಳ್ಳಿ ಆಟನೂ ಕೂಡ ಇದೆ ಒಂದು ನೋಡಿ, ದಡಮ ದುಡುಕಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಇಲ್ಲಿದೆ, ಇದು ನೋಡಿ ಸೂಪರ್ವಾಗಿದೆ ರೀ ಪ್ಲಸ್ ಇದು ಇಲ್ಲಿ ಒಳ್ಳೆ ಚೆನ್ನಾಗಿದೆ. ಇದು ದಡಮ್ ದುಡುಕಿ ಅಂತ ಆಟ, ಮಕ್ಕಳನ್ನು ಆಡಿಸ್ತಕ್ಕಂಥ ಆಟ ಇದು. ಇಲ್ಲಿ ಇಲ್ಲಿ ವಿಶ್ರಾಂತಿ ಪಡೆಯಲು ಕೂಡ ಒಂದು ಪ್ಯಾರಾಬೋಲನ್ನು ಕೂಡ ನಿರ್ಮಿಸಲಾಗಿದೆ ನೋಡಿ. ಒಳಗಡೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕುಂತು ವಿಶ್ರಾಂತಿನೂ ಮಾಡ್ಬೋದು. ಬಿಸಿಲಲ್ಲಿ ಕೂಡ ಪ್ಯಾರಾಬೋಲ್ದಲ್ಲಿ ರೆಸ್ಟ್ ಮಾಡ್ಬೋದು. ಇಲ್ಲಿ ಹ್ಞೂ ಕುಂತು ಊಟ ಮಾಡೋದಕ್ಕೆ, ರೆಸ್ಟ್ ಮಾಡೋದಕ್ಕೆ ಒಂದು ಪ್ಯಾರಾಬೋಲ್ ನಿರ್ಮಿಸಿದ್ದಾರೆ ಇಲ್ಲಿ. ಮಕ್ಕಳಿಗೆ ಆಡಿಸೋದಕ್ಕೆ ಜಾರುವಂಡಿ ಕೂಡ ಇಲ್ಲಿದೆ ನೋಡಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಮುಂದೆ ಬನ್ನಿ ಸಾಗೋಣ. ಇದು ನೋಡಿ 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 ಮಕ್ಕಳು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ನೋಡಿ. ನನ್ನ ಫ್ಯಾಮ್ಲಿ ಇಲ್ಲಿ ಬಂದಿದೆ, ಮಕ್ಕಳು ಆಟ ಆಡ್ತಾ ಇದ್ದಾರೆ, ತೋರಿಸ್ತಾ ಇದೆ ನೋಡಿ.
ಯಾವ ರೀತಿ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾರೆ ಇಲ್ಲಿ. ಒಂದು ಫ್ಯಾಮ್ಲಿ ಮಕ್ಕಳನ್ನು ಆಟ ಆಡಿಸ್ತಾ ಇದ್ದಾರೆ ಅವರು. ಎಷ್ಟೊಂದು ಸೂಪರ್ವಾಗಿದೆ ನೋಡಿ. ಸಣ್ಣ ಸಣ್ಣ ಮಕ್ಕಳನ್ನು ಆಟ ಆಡಿಸ್ತಾ ಇದ್ದಾರೆ. ಹಾಂ, ಸುತ್ತಾಡೋಕ್ಕೆ ಟೂರ್ಗೆ ಬಂದಿದ್ದಾರೆ ಅವರು. ತುಂಬ ಸೂಪರ್ವಾಗಿದೆ, ಸಕ್ತವಾಗಿದೆ ನೋಡೋಕ್ಕೆ. ಎಷ್ಟೊಂದು ಫ್ಯಾಮ್ಲಿಗಳಲ್ಲಿ ಸುತ್ತಾಡಕ್ಕೆ ಬರ್ತಾ ಇದ್ದಾವೆ ನೋಡಿ. ಎಲ್ಲ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನಾನು.
तुझे सरका होने पहला डार लेते हरा।
ಇದು ನೋಡಿ, ಹುಕ್ಕೇರಿ ತಾಲೂಕಾ ಹಿಡಕಲ್ ಡ್ಯಾಮ್ದಲ್ಲಿ ಇರುವ ಚಿಟ್ಟೆ ಪಾರ್ಕ್ ಇದು ನೋಡಿ.
इतना बंद करते ही ना।
ಇಲ್ಲಿ ಒಂದು ಶೋಕಿಗಾಗಿ ಒಂದು ಚುಟ್ಟೆ ಕೂಡ ಮಾಡಿಟ್ಟಿದ್ದಾರೆ ನೋಡಿ. ತುಂಬ ಸೂಪರ್ವಾಗಿದೆ ನೋಡೋಕ್ಕೆ. ಸೂಪರ್ ಹೂವಿನ ಗಾರ್ಡನ್ ಕೂಡ ನೋಡಿ, ಸುತ್ತಾಡೋದಕ್ಕೆ. ಗಾರ್ಡನ್ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ದೊಡ್ಡ ಏರಿಯಾ ಆಗಿದೆ ಇದು. ಒಂಬತ್ತು ಎಕರೆಯಲ್ಲಿ ಕಂಪ್ಲೀಟ್ ಆಗಿದೆ ಇವಾಗಿದು ನೋಡಿ. ಒಳ್ಳೆಯ ಸುಂದರವಾದ ವಾತಾವರಣ. ಹೂವಿನ ಗಾರ್ಡನ್ ಕೂಡ ನೋಡಿ, ತುಂಬ ಸೂಪರ್ವಾಗಿದೆ ಇಲ್ಲಿ. ಮಕ್ಕಳನ್ನು ಫ್ಯಾಮ್ಲಿ ಕರ್ಕೊಂಡು ರೆಸ್ಟ್ ಮಾಡೋಕ್ಕೆ, ಸುತ್ತಾಡುವುದಕ್ಕೆ. ಇದು ಗಾರ್ಡನ್ ಒಳಗಡೆ ಇರುವ ಎಲ್ಲ ಸ್ಥಳಗಳು ತೋರಿಸ್ತಾ ಇದ್ದೀನಿ ನಾನು ನೋಡಿ. ಇಲ್ಲಿ ನೋಡಿ, ಚಿಟ್ಟೆ ಪಾರ್ಕ್ದಲ್ಲಿ ವಿಶ್ರಾಂತಿ ಪಡೆಯಲು ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ಸೂಪರ್ವಾಗಿ ಇದೆ ವ್ಯವಸ್ಥೆ, ಕುತ್ಕೊಳ್ಳೋಕ್ಕೆ, ರೆಸ್ಟ್ ಮಾಡೋಕ್ಕೆ. ಹ್ಞೂ ಬನ್ನಿ ತೋರಿಸ್ತಾ ಇದ್ದೀನಿ, ನೋಡ್ಕೊತ ಹೋಗೋಣ. ಮೇಲೆ ಮೇಲ್ಗಡೆ ಹೋಗ್ತಾ ಇದ್ದೀನಿ ನಾನು. ತಾವು ಇಲ್ಲಿ ಬಂದಾಗ ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು, ಕುಂದಿರ್ಬೋದು, ಊಟ ಮಾಡ್ಬೋದು ನೋಡಿ. ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ವಿಶ್ರಾಂತಿ ಪಡೆಯೋಕ್ಕೆ ನೋಡಿ. ತಾವು ಬಂದಾಗ ಫ್ಯಾಮ್ಲಿ ಜೊತೆ ಬಂದಾಗ ಕುಂತು ರೆಸ್ಟ್ ಮಾಡ್ಬೋದು ಆರಾಮವಾಗಿ. ಒಳ್ಳೆಯ ವಾತಾವರಣವಿರುತ್ತೆ.
ಒಳ್ಳೆಯ ವಾತಾವರಣದಲ್ಲಿ ಸಮಯ ಕಳೀಬೋದು ಇಲ್ಲಿ. ನೋಡಿ, ಚಿಟ್ಟೆ ಪಾರ್ಕದಲ್ಲಿ ಎರಡು ತೂಗು ಸೇತುವೆ ಕೂಡ ಇವೆ. ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಸೂಪರ್ವಾಗಿದೆ ನೋಡೋಕ್ಕೆ. ನೋಡಿ, ನಾನು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಎರಡು ತೂಗು ಸೇತುವೆ ವ್ಯವಸ್ಥೆ ಮಾಡಿದ್ದಾರೆ ಮಕ್ಕಳು ನೋಡೋಕ್ಕೆ, ಅಡ್ಡಾಡೋಕ್ಕೆ. ತುಂಬ ಸೂಪರ್ ಸ್ಥಳ ಆಗಿದೆ. ಒಳ್ಳೆಯ ಪ್ಲೇಸು, ಒಳ್ಳೆಯ ಸಮಯ ಕಳೀಬೋದು ಇಲ್ಲಿ. ಮಕ್ಕಳನ್ನು ಫ್ಯಾಮಿಲಿಯನ್ನು ಕರ್ಕೊಂಡು ಒಳ್ಳೆಯ ಸಮಯ ಕಳೀಬೋದು. ಮಕ್ಕಳನ್ನು ಸಮಾಧಾನಪಡಿಸೋದಕ್ಕೆ ಏನೇನಿದೆ ನೋಡಿ ಇಲ್ಲಿ, ಎಷ್ಟೊಂದು ಚೆನ್ನಾಗಿದೆ ಚಿಟ್ಟೆ ಪಾರ್ಕದಲ್ಲಿ. ಇನ್ನೂ ಇಂಪ್ರೂವ್ ಆಗ್ತಾ ಇದೆ, ಇನ್ನೂ ಕೆಲಸ ಮುಂದುವರಿತಾ ಇದೆ. ಇದು ಎಷ್ಟು ಇಂಪ್ರೂವ್ ಇದೆ ಅದ ಅಷ್ಟೇ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದನ್ನು ಇನ್ನು ಮುಂದೆ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಇಲ್ಲಿ ಚಿಟ್ಟೆ ಪಾರ್ಕದಲ್ಲಿ ಗಂಗಾ ಮಾತೆ ಅಂತ ಹೇಳಿ ಒಂದು ಸುಂದರವಾದ ಪ್ಲಸ್ಸನ್ನು ನಿರ್ಮಾಣ ಮಾಡಿದ್ದಾರೆ. ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಗಂಗಾ ಮಾತೆ ಮೂರ್ತಿ ಇದೆ, ಇದನ್ನು ನೋಡಿ. ಆ ಕೊಡದಲ್ಲಿ ನೀರು ಬೀಳುವಂಥ ಫೆಸಿಲಿಟಿ ಮಾಡಿದ್ದಾರೆ. ಆ ನೀರು ಈ ರೀತಿ ಕೆಳಗಡೆ ಹರಿದು ಇಲ್ಲಿ ನೋಡಿ ಎಷ್ಟೊಂದು ಸುಂದರವಾಗಿ ಪ್ಲಸ್ ಮಾಡಿದ್ದಾರೆ. ತೋರಿಸ್ತಾ ಇದ್ದೀನಿ. ಇದರಲ್ಲೇ ಸ್ಟಾಕ್ ಆಗುತ್ತೆ ನೀರದು. ಆ ಕೊಡದಿಂದ ನೀರು ಬಿದ್ದು ಕೆಳಗಡೆ ಬರುತ್ತೆ ನೀರು. ಇಲ್ಲಿ ನೋಡಿ, ಈ ರೀತಿ ಸ್ಟಾಕ್ ಆಗುತ್ತೆ ನೀರದು, ಈ ರೀತಿ. ಇದನ್ನು ನೋಡಿ ಅಂತ ಫೆಸಿಲಿಟಿ ತೋರಿಸ್ತಾ ಇದ್ದೀನಿ. ಸೂಪರ್ ಪ್ಲಸ್ ಆಗಿದೆ, ಮನಸ್ಸು ಶಾಂತಿಗೊಳ್ಳುವ ಪ್ಲಸ್ಸು. ಚಿಟ್ಟೆ ಮನೆ ಅಂತ ಇದೆ, ಅದು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಬನ್ನಿ. ಇದು ಪಾರ್ಕ್ದಲ್ಲಿ ಚಿಟ್ಟೆ ಮನೆ ಅಂತ ನೋಡಿ, ಸೂಪರ್ವಾಗಿದೆಯಲ್ಲ, ಎಷ್ಟೊಂದು ಸೂಪರ್ವಾಗಿದೆಯಲ್ಲ. ತಂಪಾದ ವಾತಾವರಣದಲ್ಲಿ ಗಂಗಾ ಮಾತೆ ವ್ಯವಸ್ಥೆ ಮಾಡಿದ್ದಾರೆ. ಆ ನೀರನ್ನು ಬೀಳೋದು, ಆ ನೀರಲ್ಲಿ ಸ್ಟಾಕ್ ಆಗಿ ಅದೇ ನೀರನ್ನು ಮತ್ತೆ ಗಾರ್ಡನ್ಗೆ ಯೂಸ್ ಮಾಡೋದು ನೋಡುವಂಥ ಸನ್ನಿವೇಶ ಇದೆ. ಬಂತಕ್ಕಂಥ ಜನರಿಗೆ ಕುಂತು ಊಟ ಮಾಡೋದಕ್ಕೆ ವ್ಯವಸ್ಥೆ ನೋಡಿ ಗಾರ್ಡನ್ದಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ಎಲ್ಲಿ ಬೇಕಾದಲ್ಲಿ ಇವರು ಕುಂತು ಊಟ ಮಾಡ್ಬೋದು, ರೆಸ್ಟ್ ಮಾಡ್ಬೋದು. ಇಲ್ಲಿ ಇಲ್ಲಿ ಬಂದವರಿಗೆಲ್ಲ ರೆಸ್ಟ್ ಮಾಡೋದಕ್ಕೆ ಇಂಥ ಪ್ಯಾರಾಬೋಲ್ ಮೂರನ್ನು ನಿರ್ಮಿಸಲಾಗಿದೆ ಇಲ್ಲಿ ಬಂದವರಿಗೆಲ್ಲ ರೆಸ್ಟ್ ಮಾಡೋದಕ್ಕೆ. ಇಲ್ಲಿ ಕೆರೆ ಕೂಡ ಒಂದಿದೆ ನೋಡಿ.
ಒಳ್ಳೆಯ ವಾತಾವರಣ ಇದೆ ಇಲ್ಲಿ. ಇದು ಬೆಳಗಾವಿ ಡಿಸ್ಟಿಕ್ ಹುಕ್ಕೇರಿ ತಾಲೂಕದಲ್ಲಿ ಹಿಡಕಲ್ ಡ್ಯಾಮ್ದಲ್ಲಿ ಇದು ಚಿಟ್ಟೆ ಪಾರ್ಕ್ ಅಂತ ಇದೆ. ಇಲ್ಲಿ ಇರುವಂಥ ಫೆಸಿಲಿಟಿಗಳನ್ನೆಲ್ಲ ತೋರಿಸಿದ್ದೇನೆ ನಾನು. ಒಳಗಡೆ ಯಾವ ರೀತಿ ಇದೆ, ಎಲ್ಲ ಫೆಸಿಲಿಟಿ ಏನೇನಿದೆ ಅಂತ ಎಲ್ಲ ತೋರಿಸಿದ್ದೀನಿ ನೋಡಿ. ಊಟ ಮಾಡುವುದಕ್ಕೆ, ರೆಸ್ಟ್ ಮಾಡುವುದಕ್ಕೆ ಡೈನಿಂಗ್ ಟೇಬಲ್ ಕೂಡ ವ್ಯವಸ್ಥೆ ಇದೆ. ಗುಲಾಬಿ ಹೂ ಗಾರ್ಡನ್ ನೋಡಿ. ನಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮದಲ್ಲಿ ಬರುವಂಥ ಇದು ಚಿಟ್ಟೆ ಪಾರ್ಕವನ್ನು ಎಲ್ಲವನ್ನು ತೋರಿಸಿದ್ದೇನೆ. ಇಲ್ಲಿ ನಮ್ಮ ಬಿ ಎಲ್ ಸಂದೀಸ್ ಅವರು ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಿಂದ ಇನ್ಚಾರ್ಜ್ ಇರುತ್ತಾರೆ. ತಾವು ಕೂಡ ಇಲ್ಲಿ ಬಂದು ಇಲ್ಲಿಯ ವಾತಾವರಣವನ್ನು ನೋಡಿ ಸಂತೋಷ ಪಡಿಬೋದು, ಕಣ್ ತುಂಬ್ಕೋಬೋದು. ತಮ್ಮ ಫ್ಯಾಮ್ಲಿ ಜೊತೆ, ತಮ್ಮ ಮಕ್ಕಳ ಜೊತೆ ಬಂದು ಇಲ್ಲಿ ವಾತಾವರಣ ಕಂಡು ಎಲ್ಲರೂ ಸಂತೋಷ ಪಡಿಬೋದು. ನನ್ನ ವಿಡಿಯೋ ತಮಗೆ ಒಳ್ಳೆಯದನ್ನಿಸಿದರೆ, ಚೆನ್ನಾಗಿ ಅನಿಸಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಫಾಲೋ ಮಾಡಿ. ಮುಂದಿನ ಒಳ್ಳೆಯ, ಇದಕ್ಕಿಂತ ಒಳ್ಳೆಯ ವಿಡಿಯೋ ತಮ್ಮ ಹತ್ತಿರ ಬರುವುದಕ್ಕೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೆ ಅಲ್ಲಿವರೆಗೆ ಧನ್ಯವಾದಗಳು.